ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ನವೋದಯ ಮ್ಯಾಥ್ಸ್ ಎಕ್ಸಾಮ್ ಸಲುವಾಗಿ ಸಾಕಷ್ಟು ಕ್ವಶನ್ಸ್ಗಳನ್ನ ಏನು ಮಾಡ್ತಾ ಇದ್ರಪ್ಪ ಅಂದ್ರೆ ಡಿಸ್ಕಸ್ ಮಾಡ್ತಾ ಇರ್ತಿರ್ತಾರೆ. ಅದ್ರ ಒಳಗಡೆ ಪರ್ಟಿಕ್ಯುಲರ್ ಆಗಿ ಮ್ಯಾಥ್ಸ್ ಕ್ವಶನ್ಸ್ಗಳನ್ನೇ ಭಾಳ ಟಾರ್ಗೆಟ್ ಮಾಡಬೇಕು. ಆ ಮೆಂಟಲ್ ಅಬಿಲಿಟಿ ಒಳಗಡೆ ಚಿತ್ರದ ರಿಲೇಟೆಡ್ ಎಲ್ಲರೂ ಕ್ವಶನ್ಸ್ಗಳನ್ನ ಬಿಡಿಸ್ತಿರ್ತಾರೆ. ಇಲ್ಲಿ ಮ್ಯಾಥ್ಸ್ ಒಳಗಡೆ ಯಾವ ಥರ ನಾವು ಸಿಂಪಲ್ ಆಗಿ ಕ್ವಶನ್ಸ್ಗಳನ್ನ ಬಿಡಿಸ್ಕೋಬೇಕು ಅಂತೇಳಿ ಈ ವಿಡಿಯೋನೇ ಏನಂತ ನೋಡ್ಕೊಳ್ರಿ. ಈಗಾಗಲೇ ಸಾಕಷ್ಟು ಮ್ಯಾಥ್ಸ್ ಕ್ವಶನ್ಸ್ಗಳನ್ನು 20-20 ಕ್ವಶನ್ಸ್ಗಳನ್ನ ಸಾಕಷ್ಟು ವಿಡಿಯೋಗಳು ಮಾಡಿದ್ದೀನಿ. ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗಬೇಕಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಏನಪ್ಪಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಬನ್ನಿ, ಕ್ವಶನ್ಸ್ ಏನಿದೆ ಅಂತೇಳಿ ನೋಡ್ಕೊತ ಬಂದಾಗ 42 ಮತ್ತು 63ಗಳ ಲಸ ಎಷ್ಟು ಕೊಟ್ಟಿದ್ದಾರಪ್ಪ ಅಂದ್ರೆ 126 ಆದರೆ ಮಸ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾರೆ. ಲಸ ಮಸ ಈಗಾಗಲೇ ಚಾಪ್ಟರ್ ಹೇಳಿದ್ದೀನಿ. ಲಸಾನ ಕಂಡುಹಿಡಿಯಬೇಕು, ಮಸಾನ ಕಂಡುಹಿಡಿಬೇಕಂತೆ. ನೋಡ್ರಿ, 42 ಮತ್ತು 63ನ ಲಸ ತೆಗೆದಾರ ಅವರು, 126 ಆಗ್ಯಾರ. ಇವಕ್ಕೂರ್ನೆ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಮಸ ತೆಗಿಬೇಕು. ನೋಡ್ರಿ, 42 ಮತ್ತು 63 ಇವೆರಡು ಯಾವ ಮಗ್ಗಿ ಒಳಗಡೆ ಹೋಗ್ತವೆ? 42 ಮತ್ತು 63. ಸರ ಇವು 21ರ ಮಗ್ಗಿ ಒಳಗಡೆನೆ ಹೋಗ್ತವೆ. ಇಲ್ಲಿಕಂದ್ರೆ ನಿಮ್ಗೆ 21ರ ಮಗ್ಗಿ ಬರಲಿಲ್ಲ ಅಂದ್ರೆ 7ರ ಮಗ್ಗಿ ಒಳಗಡೆ ಅಂತೂ ಹೋಗ್ತವೆ. ಯಾವ ಥರ ಮಾಡಿಬಿಡ್ತಾರೆ ಅವಾಗ ನೋಡ್ರಿ, ಏಳು ಆರ್ಲೆ 42, ಏಳೊಂಬತ್ತಲೆ 63 ಅಂತೇಳಿ. ನೆಕ್ಸ್ಟ್ 6 ಮತ್ತು 9 ಮತ್ತೆ ಭಾಗ ಆಗ್ತಿತ್ತಪ್ಪ ಅಂದ್ರೆ ಮುಂದುವರಿಸ್ಬೇಕು. 3 ಮಗ್ಗ ಹೋಗ್ತವೆ. ಮೂರು ಎರಡ್ಲೆ ಆರು, ಮೂರು ಮೂರಲೆ ಒಂಬತ್ತು. ಇನ್ನು 2 ಮತ್ತು 3 ಯಾವುದೇ ಮಗ್ಗಿ ಒಳಗಡೆ ಭಾಗ ಆಗಂಗಿಲ್ಲ. ಭಾಗ ಆಗ್ಲಿಕ್ಕಪ್ಪ ಅಂದ್ರೆ ಇಲ್ಲಿ ಬಂದಂಥವ್ರನ್ನ ಏನು ಮಾಡಕಪ್ಪ ಅಂದ್ರೆ ಗುಣಿಸ್ಬಿಡ್ಬೇಕು. ಏಳು ಮೂರ್ಲೆ ಎಷ್ಟಪ್ಪ ಅಂದ್ರೆ 21. ಹಾಗಾದರೆ ಅದರ ಮಸ ಎಷ್ಟಾಗಿರ್ತದಪ್ಪ ಅಂದ್ರೆ 21 ಆಗಿರ್ತದೆ. ಹೌದಾ? Least common, sorry, highest common factor ಅಂತೇಳಿ ನಾವು ಇದನ್ನ ಕರಿತೀವಿ ಮಸ ಅನ್ನ. ಇಲ್ಲಿಕಪ್ಪ ಅಂದ್ರೆ ನಿಮ್ಗೆ 21ರಲ್ಲೇ ಡೈರೆಕ್ಟು ತೊಗೋಬೋದು. 21 21, 21 42, 21 ಮೂರಲೆ 63. 2 ಮತ್ತು 3 ಯಾವುದೇ ಮಗ್ಗಿ ಒಳಗಡೆ ಹೋಗಂಗಿಲ್ಲ. ಹಾಗಾದರೆ ಹೈಯೆಸ್ಟ್ ಯಾವುದಿದೆಪ್ಪ ಅಂದರೆ ಕಾಮನ್ ಫ್ಯಾಕ್ಟರ್ ಯಾವುದಿದೆ? 21 ಇದೆ. ಇದು ಫಸ್ಟ್ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಪ್ಪ ಅಂದ್ರೆ 5 ಅಂಕೀಯ ಗರಿಷ್ಠ ಸಂಖ್ಯೆಯಲ್ಲಿ, 5 ಅಂಕೀಯ ಗರಿಷ್ಠ ಸಂಖ್ಯೆಯಲ್ಲಿ 4 ಅಂಕೀಯ ಕನಿಷ್ಠ ಸಂಖ್ಯೆಯನ್ನ ಕಳೆದಾಗ ಬರುವ ವ್ಯತ್ಯಾಸ ಎಷ್ಟು ಅಂತ ಕ್ವಶನ್ಸ್ ಇದೆ. 5 ಅಂಕೀಯ ಗರಿಷ್ಠ ಸಂಖ್ಯೆ ಅಂತ ಹೇಳಿದಾರಂದ್ರೆ 5 ಅಂಕಿಯ ಗರಿಷ್ಠ ಸಂಖ್ಯೆ ಕೇಳಿದ್ರೆ ನಾ ಏನು ಮಾಡ್ಬೇಕಂತ ಹೇಳಿದೀನಿ? 5 9ನ ಬರ್ಕೊಂಬಿಡ್ರಿ ಅಂತ ಹೇಳಿದೀನಿ. 4 5 9ಗಳನ್ನ ಬರ್ಕೊಂಬಿಡ್ಬೇಕು. ಇದು 5 ಅಂಕಿಯ ಗರಿಷ್ಠ ಸಂಖ್ಯೆ ಆಗಿರ್ತದೆ. ಇನ್ನು ಕನಿಷ್ಠ ಸಂಖ್ಯೆ ಯಾವುದು? ಕನಿಷ್ಠ ಸಂಖ್ಯೆ 4 ಅಂಕಿ ಕನಿಷ್ಠ ಸಂಖ್ಯೆ, 4 ಅಂಕಿ ಕನಿಷ್ಠ ಸಂಖ್ಯೆ ಅಂದ್ರೆ 1000. ಅದರದ್ದೇನು ಹೇಳ್ಯಾರ ಅವರು? ವ್ಯತ್ಯಾಸ ಅಂತ ಹೇಳ್ಯಾರ. ವ್ಯತ್ಯಾಸ ಅಂದ್ರೆ ಒಂಬತ್ತಕ್ಕೆ ಒಂಬತ್ತು, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತಕ್ಕೆ ಒಂಬತ್ತು, ಒಂಬತ್ತರಾಗ ಒಂದು ಕಳೆದ್ರೆ 8, ನೆಕ್ಸ್ಟ್ 9, 9 8 999, 9 8 ಇಲ್ಲಿ ಡಬಲ್ ನೈನ್ ಇದೆ, 9 8 999. ಎಸ್, ಆಪ್ಷನ್ಸ್ ಬಿದಲ್ಲಿದೆ, ಬಿ ರೈಟ್ ಆನ್ಸರ್ ಆಗ್ತದೆ. ಇದು 1000, ಇದು ಸಂಬಂಧ ಇಲ್ಲ. ಹಾಗಾಗಿ ಆಪ್ಷನ್ಸ್ ಬಿ ಇದಕ್ಕೆ ರೈಟ್ ಆನ್ಸರ್ ಆಗ್ತದೆ. ಇದು ಕ್ವಶನ್ ನಂಬರ್ 2. ಈ ಥರ ಕ್ವಶನ್ಸ್ನ ಕೇಳ್ತಾರನ್ರಿ, ಕ್ವಶನ್ ಪೇಪರ್ನ ತೆಗೆದು ನೋಡ್ರಿ. ವರ್ಷ ಈ ಥರ ಒಂದು ಸಂಖ್ಯೆಗಳ ಮೇಲೆ ಕ್ವಶನ್ಸ್ ಬಂದೇ ಬರ್ತದೆ.
ಇನ್ನು ನೆಕ್ಸ್ಟ್ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ಒಂದು ಕಾರು ಪಾರ್ಕ್ನಲ್ಲಿ 13 ಸಾಲುಗಳಿವೆ. ಪ್ರತಿಯೊಂದು ಸಾಲಿನಲ್ಲಿ ಕಾರುಗಳನ್ನು ನಿಲ್ಲಿಸಲು 520 ಜಾಗಗಳಿವೆ. ಹಾಗಾದರೆ ಕಾರುಗಳನ್ನು ನಿಲ್ಲಿಸಲು ಎಷ್ಟು ಜಾಗಗಳಿವೆ ಅಂತ ಕ್ವಶನ್ಸ್ ಇದೆ. ಟೋಟಲ್ ಎಷ್ಟು ಸಾಲುಗಳದಾವ? 13 ಸಾಲುಗಳದಾವ. ಪ್ರತಿಯೊಂದು ಸಾಲಿನಲ್ಲಿ 520 ಅನ್ನೋದಾದರೆ 520 ಇಂಟು ಏನು ಮಾಡೋಕಪ್ಪ ಅಂದ್ರೆ 13 ಮಾಡಿಬಿಡಬೇಕು. 13 ಜೀರೋಲ ಜೀರೋ, 13 ಏಳು 26. ಲಾಸ್ಟ್ಗೆ 60 ರೈಟ್ ಆನ್ಸರ್ ಇರಬೇಕು. 60 ಇರುವಂಥ ಆಪ್ಷನ್ಸ್ ಇದೆ, ಬಿದಲ್ಲಿದೆ, ಬಿನೇ ರೈಟ್ ಆನ್ಸರ್. ಇವು ಮುಂದೆ ಮಾಡೋ ಅವಶ್ಯಕತೆನೂ ಇಲ್ಲ. ನೆಕ್ಸ್ಟ್ ನೋಡ್ರಿ, 13 ಐದು 65, 65 ಒಂದು ಎರಡು 67, 6760 ಬರ್ತದೆ ಅದು ಆನ್ಸರ್. ಆದರೆ ನೀವು ಸಾಧ್ಯ ಆದಷ್ಟು ಆಪ್ಷನ್ಸ್ನ ಎರಡು ಅಂಕಿ ನೋಡ್ಕೊಂಡು ಆಪ್ಷನ್ಸ್ಗಳನ್ನ ಚೆಕ್ ಮಾಡ್ಕೊಂಡು ಹೋಗ್ಬೋದು. ಈ ಥರ ಇವಕ್ಕೂ ಸುಲಭವಾಗಿಯೇ ಈ ಥರ ಬಿಡಿಸ್ಕೊತ ಹೋದ್ರೆ ನಿಮ್ಗೆ ಟೈಮ್ ಏನಾಗ್ತದಪ್ಪ ಅಂದ್ರೆ ಸೇವ್ ಆಗ್ತದೆ. ಅದಕ್ಕೋಸ್ಕರ ನೆಕ್ಸ್ಟ್ ಕ್ವಶನ್ಸ್, ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೆ ಕರೆ ಆಯ್ತಪ್ಪ ಅಂದ್ರೆ ನಿಮ್ಗೆ ಸಾಕಷ್ಟು ಏನಾಗ್ತವಪ್ಪ ಅಂದ್ರೆ ಎಲ್ಲವೂ ಪ್ಲೇಲಿಸ್ಟ್ ಒಳಗಡೆ ಸಾಕಷ್ಟು ವಿಡಿಯೋಗಳು ಶೋ ಆಗ್ತವೆ. ಆ ಎಲ್ಲ ವಿಡಿಯೋಗಳು ನೋಡ್ಕೊಳ್ರಿ. ಇದೇ ಥರ ಟ್ರಿಕ್ಸ್ಗಳ ಮೂಲಕನ ಹೇಳ್ಕೊತಾ ಬಂದಿರ್ತಿರ್ತೀನಿ. ನೆಕ್ಸ್ಟ್, ಆಯತಾಕಾರದ ಜಮೀನಿನ ಉದ್ದ 50 ಮೀಟರ್ ಮತ್ತು ಅದರ ಸುತ್ತಳತೆ 160 ಮೀಟರ್. ಹಾಗಾದರೆ ಆ ಜಮೀನಿನ ವಿಸ್ತೀರ್ಣ ಏನು? ಇಲ್ಲಿ ಜಮೀನಿನ ವಿಸ್ತೀರ್ಣ ಕೇಳಿದ್ದಾರೆ ಸರ್. ಅಲ್ಲಿ ಆ ಜಮೀನಿನ ವಿಸ್ತೀರ್ಣ ಕಂಡುಹಿಡಿಬೇಕು. ವಿಸ್ತೀರ್ಣ ಸೂತ್ರ ನಮ್ಗೆ ಹಾಕಿ ಮಾಡಬೇಕೇನ್ರಿ? ಏನೂ ಅವಶ್ಯಕತೆ ಇಲ್ಲ. ವಿಸ್ತೀರ್ಣ ಸೂತ್ರ ಹಾಕಿ ಮಾಡೋ ಅವಶ್ಯಕತೆ ಇಲ್ಲ. ನೀವು ಸುಮ್ಮನೆ ಒಂದು ಆಯತಾಕಾರ ಜಮೀನಿನ ಉದ್ದ ಅವರೇ ಕೊಟ್ಟಾರ, ಒಂದು ಆಯತ ತೆಗಿರಿ. ಒಂದು ಆಯತಾಕಾರ ಜಮೀನಿನ ಉದ್ದ 50 ಮೀಟರ್ ಅಂತ ಕೊಟ್ಟಾರ ಮತ್ತು ಅದರ ಸುತ್ತಳತೆ ಟೋಟಲ್ ಅವರೇ ಕೊಟ್ಟುಬಿಟ್ಟಾರೆ. ಇದನ್ನ ಒಟ್ಟು ಕೂಡಿಸಿದ್ರೆ ಎಷ್ಟು ಬಂದದ ಅಂತ ಹೇಳ್ಯಾರ? 160 ಬಂದದ ಅಂತ ಹೇಳ್ಯಾರ. ಇದು 50 ಉದ್ದ ಅದ ಅಂದ್ರೆ ಇದನ್ನು ಅದರ ಅಪೋಸಿಟ್ 50 ಇರ್ಬೇಕಾ? ಹಾಗಾದ್ರೆ 50 50 100 ಆಯ್ತಪ್ಪ. ಆಯತಕ್ಕ ಎರಡು ಉದ್ದ ಎರಡು ಅಗಲ ಇರ್ತಾವೆ. ಒಂದು ಉದ್ದ 50 ಅಂದ್ರೆ ಅದರ ಅಪೋಸಿಟನ್ನು 50 ಇರ್ತದೆ. 50 50 100 ಆಯಿತು. ಇನ್ನು ಮುಂದೆ ಎಷ್ಟು ಉಳಿತು? 100 ತೆಗೆದು ಬಿಟ್ರಪ್ಪ ಅಂದ್ರೆ ಇನ್ನು ಎಷ್ಟು ಉಳಿತು? 60 ಉಳಿಬೇಕಾ? 160 ಟೋಟಲ್ ಕೂಡಿಸಿದ್ರೆ ಎಷ್ಟು ಹಾಕದ? 160 ಹಾಕದ. ಈಗ ಆಲ್ರೆಡಿ 50 50 ಕೂಡಿಸಿದ್ರೆ 100 ಬಂತು. ಇನ್ನು ಎಷ್ಟು ಕೂಡಿಸ್ಬೇಕು ನಾ? 60 ಕೂಡಿಸ್ಬೇಕು. ಹಾಗಾದ್ರೆ 60 ಕೂಡಿಸ್ಬೇಕಪ್ಪ ಅಂದ್ರೆ ಇದು 30 ಆಗಿರ್ಬೇಕಾ? ಇದು 30 ಆಗಿರ್ಬೇಕು. ಕಾಮನ್ ಸೆನ್ಸ್ ಇದು. ಸರ್, ಇದಕ್ಕೆ 60 ಇದಕ್ಕೆ 60 ಹಾಕ್ಬೇಡ್ರಿ. ಮತ್ತೆ ಟೋಟಲ್ ಇದನ್ನು ಇನ್ನ ಇದನ್ನು 30 ಇದನ್ನು 30 ಕೂಡಿಸಿ 60 ಆಯ್ತಾ? 50 50 100, 130, ಇನ್ನು ಪ್ಲಸ್ 30 160 ಆಯ್ತು. ಆಯ್ತದ ಸುತ್ತಳತೆ ಬಂತು. ಅವ್ರೇನು ಕೇಳ್ಯಾರ ನಮಗೆ? ಆ ಜಮೀನಿನ ವಿಸ್ತೀರ್ಣ ಕೇಳ್ಬಿಟ್ಟಾರ. ಆಯತದ ವಿಸ್ತೀರ್ಣ ಕಂಡುಹಿಡಿಬೇಕಪ್ಪ ಅಂದ್ರೆ ಉದ್ದ ಇಂಟು ಅಗಲ ಸೂತ್ರ. ಹಾಗಾದ್ರೆ ಆಯತದಕ್ಕೆ ಇದೊಂದು ಆಯತ ಅಂದ್ರೆ ಉದ್ದ ಎಷ್ಟು ಕೊಟ್ಟನ? 50 ಕೊಟ್ಟನ. ಅಗಲ ಎಷ್ಟು ಬಂತು? 30 ಬಂದದ. ಹಾಗಾದ್ರೆ ಅದರ ವಿಸ್ತೀರ್ಣ ಕಂಡುಹಿಡಿದ್ರೆ ಅಂದ್ರೆ ಇವೆರಡು ಗುಣಿಸ್ಬೇಕು. ಐದು ಮೂರಲೆ 15, ಇದೊಂದು ಜೀರೋ ಇದೊಂದು ಜೀರೋ ಎರಡು ಜೀರೋ, 1500. ಇಲ್ಲಿ ಎದುರಾಗೈತೆ ನೋಡ್ರಿ, ಮೀಟ್ರ್ದಾಗೈತೆ. ಆಪ್ಷನ್ ಆನ್ಸರ್ ನನಗೆ ಚದರ್ ಮೀಟ್ರ್ ಒಳಗಡೆ ಇರಬೇಕು. 1500 ಚದರ್ ಮೀಟರ್. 1500 ಚದರ್ ಮೀಟರ್ ಇರುವಂಥ ಆಪ್ಷನ್ಸ್ ಎಲ್ಲಿದೆ? 150 ಐತಿ, 300 ಐತಿ. ಎಸ್, ಆಪ್ಷನ್ ಡಿದಾಗೈತೆ ನೋಡ್ರಿ. 1500 ಚದರ್ ಮೀಟರ್ ಆ ಆಯತದ ಅಥವಾ ಜಮೀನಿನ ವಿಸ್ತೀರ್ಣ ಆಗಿರ್ತದೆ. ಇದು ಕ್ವಶನ್ಸ್. ನೆಕ್ಸ್ಟ್.
ಕ್ವಶನ್ ಏನಿದೆಯಪ್ಪ ಅಂದರೆ, ಸಮಯನ ಯಾವ ಥರ ಕ್ವಶನ್ಸ್ನ ಕೇಳಿದ ನೋಡ್ರಿ. ಒಂದು ದಿನ ಸೂರ್ಯಾಸ್ತದ ಸಮಯ, ಒಂದು ದಿನ ಸೂರ್ಯಾಸ್ತದ ಸಮಯ 5 ಗಂಟೆ 58 ನಿಮಿಷ ಅಂದರೆ ಮರುದಿನ ಸೂರ್ಯೋದಯದ ಸಮಯ 5 ಗಂಟೆ 16 ಗಂಟೆಗೆ ಆದರೆ ಆ ರಾತ್ರಿಯ ಒಟ್ಟು ಕಾಲಾವಧಿ ಎಷ್ಟು ಅಂತ ಕ್ವಶನ್ಸ್ ಕೇಳ. ಅಂದರೆ ಸಾಯಂಕಾಲ 5:58ಕ್ಕೆ ಸೂರ್ಯ ಏನಂತಪ್ಪ ಅಂದ್ರೆ ಮುಳುಗಿದ್ದ, ಮರುದಿನ ಸೂರ್ಯೋದಯ ಆಗಿದ್ದ ಎಷ್ಟಕ್ಕೆ? 5 ಗಂಟೆ 16 ನಿಮಿಷ ಅಂತ ಹೇಳ್ಯಾರ ಅವರು. ನಾ ಏನು ಮಾಡಿಬಿಡ್ತೀನಿ, 5 ಗಂಟೆ 16 ನಿಮಿಷ ಬೇಕಾಗಿಲ್ಲ ನನಗೆ, ನಾ ಇದನ್ನು 5 ಗಂಟೆ 58 ನಿಮಿಷನೇ ಮಾಡಿಬಿಡ್ತೀನಿ. 5 ಗಂಟೆ 58 ನಿಮಿಷನೇ ತೊಗೋತೀನಿ. ಯಾಕೆ ನನಗೆ ಕರೆಕ್ಟ 5 ಗಂಟೆ 58 ನಿಮಿಷಲಿಂದ ಹೊಳ್ಳಿ 5 ಗಂಟೆ 50 ನಿಮಿಷ ಆದ್ರೆ 12 ಗಂಟೆ ಆಕೈತಿ. ಹೌದಾ? ಯಾವುದೇ ಒಂದು ಗಂಟೆ ಒಳಗಡೆ ಈಗಾಗಲೇ ನಾನು ಈ ಸಮಯದ ಮೇಲೆ ಕ್ವಶನ್ಸ್ಗಳನ್ನ ಸಾಕಷ್ಟು ಬಿಡಿಸಿದ್ದೀನಿ. ಈಗ ಮಧ್ಯಾಹ್ನ 1 ಗಂಟೆ ಆಗಿತ್ತಂದ್ರೆ ಹೊಳ್ಳಿ ರಾತ್ರಿ 1 ಗಂಟೆಗೆ 12 ತಾಸು ಆಗ್ತದೆ. 12 ತಾಸು ಆಗ್ತದೆ. ಇವತ್ತು ಮಧ್ಯಾಹ್ನ ಒಂದಂದ್ರೆ ಸಂಜೆ ಅಂದ್ರೆ ರಾತ್ರಿಗೆ ಏನಾಗ್ತದಪ್ಪ, 1ಕ್ಕೆ 12 ಗಂಟೆ ಆಗ್ತದೆ. ಹಾಗಾದರೆ ಸಾಯಂಕಾಲ 5 ಗಂಟೆಲಿಂದ ನನಗೆ ಮಾರ್ನಿಂಗ್ 5 ಗಂಟೆಗೆ ಟೋಟಲ್ ಎಷ್ಟಾಯಿತು? 12 ಗಂಟೆ ಆಯಿತು. ಹಾಗಾದ್ರೆ ಟೋಟಲ್ 12 ಗಂಟೆ, 12 ಗಂಟೆನೇ ಆಪ್ಷನ್ಸ್ ಹಾಕಿಬಿಡ್ಬಾರ್ದು. ಇಲ್ಲಿ 12 ಗಂಟೆ ಆಪ್ಷನ್ಸ್ ಐತಿ, ಇಲ್ಲಿ 12 ಗಂಟೆ ನಾಲ್ಕು 18 ನಿಮಿಷ ಇರ್ಬೋದು ಅಂತೇಳಿ. ಅವಾಗ ನೀವೇನು ಮಾಡಕ್ಕಪ್ಪ ಅಂದ್ರೆ ಇಲ್ಲಿ 5 ಗಂಟೆ 16 ನಿಮಿಷಕ್ಕೆ ಅದು ಏನಾಗ್ಯದಪ್ಪ ಅಂದ್ರೆ ಸೂರ್ಯೋದಯ ಆಗಿದೆ. ಅವಾಗ ನೀ 58ರಾಗ 16 ನಿಮಿಷನ ನಾನು ಏನು ಮಾಡಿ 16 ನಿಮಿಷ ತೊಗೋಬೇಕಾಗಿತ್ತು, ನಾ ಎಷ್ಟು ತೊಗೊಂಬಿಟ್ಟಿನಿ? 58 ನಿಮಿಷ ತೊಗೊಂಬಿಟ್ಟಿನಿ. ಹಾಗಾದ್ರೆ ಎಷ್ಟು ಹೆಚ್ಚಿಗೆ ತೊಗೊಂಡಿ ನೋಡ್ರಿ, 8ರಾಗ 6 ಕಳೆದ್ರೆ 2, 5ರಾಗ 1 ಕಳೆದ್ರೆ 4, 42 ನಿಮಿಷ ನಾ ಏನು ಮಾಡಿಬಿಟ್ಟಿನಿ, ಹೆಚ್ಚಿಗೆ ತೊಗೊಂಬಿಟ್ಟಿನಿ. ಈಗ 12 ಗಂಟೆ ಆಗ್ಯದ ಅಂತ ತಿಳ್ಕೊಡ್ರಿ. 5 ಗಂಟೆ 58 ನಿಮಿಷ ಅಂದ್ರೆ 5 ಗಂಟೆ 58 ನಿಮಿಷ 12 ಗಂಟೆ ಆಯಿತು. ನಾ ಎಷ್ಟು ನಿಮಿಷ ಹೆಚ್ಚಿಗೆ ತೊಗೊಂಬಿಟ್ಟಿನಿ? 42 ನಿಮಿಷ ಹೆಚ್ಚಿಗೆ ತೊಗೊಂಬಿಟ್ಟಿನಿ. ಹಾಗಾದರೆ 12 ಗಂಟೆ ಆಯ್ತಪ್ಪ ಅಂದ್ರೆ 42 ನಿಮಿಷ ನಾ ಹೆಚ್ಚಿಗೆ ತೊಗೊಂಡಿನಪ್ಪ ಅಂದ್ರೆ ಆ 12 ಗಂಟೆ ಒಳಗಡೆ 42 ನಿಮಿಷ ನಾನು ತೆಗೆದೊಗಿಬೇಕು. 11 ಗಂಟೆ 18 ನಿಮಿಷ ಆಗ್ತೈತೆ. ಅದು ಹೆಂಗೆ ತೆಗೆದೊಗಿಬೇಕ್ರಿ ಸರ? ನೀವು ಇಲ್ಲಿ ಥರ ತೆಗೆದೋಗಿದ್ರು 11 ಗಂಟೆ 60 ನಿಮಿಷ ಅಂತ ಬರ್ಕೋತೀನಿ ನಾವು. 11 ಗಂಟೆ 60 ನಿಮಿಷ ಯಾಕೆ? 11 ಗಂಟೆ 60 ನಿಮಿಷ ಅಂದ್ರೆ 12 ಗಂಟೆನೇ. ಇದು 11 ಗಂಟೆ, ಇದು ನಿಮಿಷನ 60 ನಿಮಿಷ ಅಂದ್ರೆ 1 ಗಂಟೆ, 12 ಗಂಟೆ ಆಯಿತು. ಅವಾಗ ನಾನು 42 ನಿಮಿಷ ತೆಗೆದು ಹೋಗಿದ್ನಪ್ಪ ಅಂದ್ರೆ ನೋಡ್ರಿ, 10ರಾಗ 2 ಕಳೆದ್ರೆ 8, 5ರಾಗ 6ರಾಗ 5 ಹೋದ್ರೆ 1, ಇದು 11 ಗಂಟೆ 18 ನಿಮಿಷ ಆಗ್ತದೆ ಇಲ್ಲಿ. ಹೌದಾ? 11 ಗಂಟೆ 18 ನಿಮಿಷ ಎಲ್ಲಿದೆ ಆಪ್ಷನ್ಸು? ಆಪ್ಷನ್ಸ್ ಡಿ ಇದಾಗಿದೆ. ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಈ ಥರ ಸಮಯಗಳ ಮೇಲೆ ನೀವೇನು ನೋಡೋಕು, ಕೊಟ್ಟಂಥ ಲೆಕ್ಕಗಳನ್ನೇ ಅದೇ ಸಂಖ್ಯೆಗೆ ನಾವೇನು ಅದೇ ಸಂಖ್ಯೆನ ಅಥವಾ ಅದೇ ನಿಮಿಷನ ನಾವು ಕನ್ವರ್ಟ್ ಮಾಡ್ಕೊಂಡ್ಬಿಟ್ಟಪ್ಪ ಅಂದ್ರೆ ಎಷ್ಟು ಹೆಚ್ಚಿಗೆ ತೊಗೊಂಡಿರ್ತೈತೆ ರೀ, ಅದನ್ನ ಹಿಂದಾಚೆ ರಿಮೂವ್ ಮಾಡಿಬಿಟ್ರೆ ಆನ್ಸರ್ಸ್ಗಳು ನಮ್ಗೆ ಈಸಿಯಾಗಿ ಗೊತ್ತಾಗ್ತವೆ. ನಾವು ಪ್ರಾಕ್ಟೀಸ್ ಮಾಡ್ಬೇಕು. ಇವೆಲ್ಲ ಸಾಕಷ್ಟು ಒಂದು ಎಲ್ಲ ಕ್ವಶನ್ ಪೇಪರ್ದಾಗ ಒಂದೊಂದು ಕ್ವಶನ್ಸ್ ಹೇಳ್ಕೊತಾ ಹೋಗಿದ್ದೀನಿ. ಈ ಥರ ಸಾಕಷ್ಟು ಕ್ವಶನ್ಸ್ಗಳು ಬಂದಿದ್ದಾವೆ ನೋಡ್ರಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ ಇಲ್ಲಿ, 5555ನ್ನು ನೋಡ್ರಿ, 555ನ್ನು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ, ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಪ್ಪ ಅಂದ್ರೆ ಟೋಟಲ್ 5555 ಐತೆ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರೆ ಏನು ಮಾಡ್ಬೇಕು? ಸಾವಿರ ಸ್ಥಾನಕ್ಕೆ ಹೋಗಿ ನಿಂದಿರ್ಬೇಕು ಮೊದಲು. ಬಿಡಿ 10 100 ಸಾವಿರ, ಸಾವಿರ ಸ್ಥಾನಕ್ಕೆ ಬಂದ, ಸಾವಿರ ಸ್ಥಾನಕ್ಕೆ ಬಂದಾದ್ಮೇಲೆ ಅದ್ರ ಹಿಂದಿನ ಸ್ಥಾನ ನೋಡ್ಬೇಕು. ಅದ್ರ ಹಿಂದಿನ ಸ್ಥಾನ ಏನಿದೆ? 5 ಇದೆ. ಅಂದಾಜು ನಿಯಮ ಒಳಗಡೆ 0 1 2 3 4 ಇತ್ತಪ್ಪ ಅಂದ್ರೆ ಆ ಸ್ಥಾನಕ್ಕೆ ಏನಾಗಿಲ್ಲಪ್ಪ ಅಂದ್ರೆ ಹಿಂದಿನ ಸ್ಥಾನಕ್ಕೆ ಯಾವುದೇ ಥರ ಬದಲಾವಣೆ ಆಗಂಗಿಲ್ಲ. 5 ಇತ್ತ 5 ಇರ್ತದೆ, ಉಳಿದಿದ್ದೆಲ್ಲ 0 ಆಗ್ತದೆ. ಒಂದು ವೇಳೆ 5 6 7 8 9 ಇತ್ತಪ್ಪ ಅಂದ್ರೆ ಈ 5ಕ್ಕೆ ಹೋಗಿ ಒಂದು ಸಂಖ್ಯೆ ಕೂಡ್ತದೆ, 5 ಹೋಗಿ 6 ಆಗ್ತದೆ, ಮುಂದಿವೆಲ್ಲ ಏನಾಗ್ತವಪ್ಪ ಅಂದ್ರೆ 0 ಆಗಿ ಬದಲಾವಣೆ ಆಗ್ತವೆ. ಹಾಗಾದ್ರೆ 6000 ಆನ್ಸರ್ ಬರ್ತದೆ. ಆಪ್ಷನ್ಸ್ ಡಿದಲ್ಲಿ ಇದೆ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿದಾಗ 6000, ಇದಕ್ಕೆ ನಾವು ರೈಟ್ ಆನ್ಸರ್ನ ಹಾಕಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಕೆಳಗಿನ ಯಾವ ಜೋಡಿ ಕೋನಗಳು ಪೂರಕ ಕೋನಗಳಾಗಿಲ್ಲ ಅಂತ ಕ್ವಶನ್ಸ್ನ ಕೇಳೋಣ. ಯಾವುದು ಪೂರಕ ಕೋನಗಳ ಆಗಿಲ್ಲ ಅಂತೇಳಿ ವರ್ಡ್ಸ್ನ ಯೂಸ್ ಮಾಡಿದ್ದಾನೆ. ಪೂರಕ ಕೋನ ಅಂದ್ರೆ ಏನು? ಯಾವುದೇ ಎರಡು ಕೋನಗಳನ್ನು ಕೂಡಿಸಿದಾಗ ನಮ್ಗೆ 90 ಡಿಗ್ರಿ ಆಗಬೇಕು. 90 ಡಿಗ್ರಿ ಆಕಿತ್ತಪ್ಪ ಅಂದ್ರೆ ಅವಕ್ಕನ್ನು ಪೂರಕ ಕೋನಗಳು ಅಂತ ಕರಿತೀವಿ. ಹಾಗಾದ್ರೆ ಯಾವ ಕೂಡಿಸಿದ 90 ಆಕೈತಿ ಅವು ಪೂರಕ ಕೋನಗಳು, ಯಾವ ಆಗುದಿಲ್ಲ ಅದು ಪೂರಕ ಕೋನಗಳಲ್ಲ. ಹಾಗಾದ್ರೆ ಕೂಡಿಸ್ಬಿಟ್ರಿ 40 50 ಕೂಡಿಸ್ರಿ 90 ಆಗ್ತದ, ಇದು ಹೌದು. ಇನ್ನು 57 33 ಕೂಡಿಸ್ರಿ 90 ಆಗ್ತದೆ, ಇದು ಕೂಡ ಹೌದು. ನೆಕ್ಸ್ಟ್ 56 34 ಕೂಡಿಸ್ರಿ, ಇದು ಕೂಡ 90 ಆಗ್ತದೆ. ಬಟ್ ಇದು ನೋಡ್ರಿ 41 30 70 6 4 10 ಅಂದರೆ ಟೋಟಲ್ 80 ಆಯ್ತಿದು. ಹಾಗಾದರೆ 80 ಡಿಗ್ರಿ ಆಕೈತಿದು. ಇದು ಪೂರಕ ಕೋನ ಅಲ್ಲ. ಹೀಗಾಗಿ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ಡಿ ರೈಟ್ ಆನ್ಸರ್ ಆಗ್ತದೆ. ಇದು ಪೂರಕ ಕೋನಗಳು ಆಗಿಲ್ಲ. ಓಕೆ, ಇನ್ನು ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಭಾಳ ಸಿಂಪಲ್ ಇದೆ ಇದು. ಕ್ವಶನ್ಸ್ ಏನು ಕೇಳಿದ ನೋಡ್ರಿ, ಈ ಕೆಳಗಿನವುಗಳಲ್ಲಿ ಅತಿ ಚಿಕ್ಕದು ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಈ ಕೊಟ್ಟಂಥ ಕ್ವಶನ್ಸ್ ಒಳಗಡೆ ಯಾವುದು ಚಿಕ್ಕದು ಅಂತ ಕಂಡುಹಿಡೀರಿ ಅಂತಂದ. ಅಂದರೆ ಮೊದಲು 10,000 ಸ್ಥಾನಕ್ಕೆ ನೋಡ್ಕೋಬೇಕು. ಎಲ್ಲ ಕಡೆನೂ ಏನಿದೆಯಪ್ಪ ಅಂದ್ರೆ 8 8 8 ಇದೆ. ನೆಕ್ಸ್ಟ್ ಸಾವಿರ ಸ್ಥಾನ ಒಳಗಡೆ ನೋಡ್ಕೊ ಬಿಡಿ, 10 100 ಸಾವಿರ. ಸಾವಿರ ಸ್ಥಾನದಾಗ 87,000 ಇದೆ, 86 ಇದೆ, 81 ಇದೆ, ಇದು 89 ಇದೆ, ಇಲ್ಲಿ 80,000 ಇದೆ. ಚಿಕ್ಕದು ಯಾವುದು ಅಂದ್ರೆ ಇದೇ ಚಿಕ್ಕದು, 80,761. ಆಪ್ಷನ್ಸ್ ಡಿ ಇದಾಗಿದೆ. ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಕ್ವಶನ್ಸ್ ನೋಡ್ರಿ. ಈ ಕ್ವಶನ್ಸ್ ಒಂದಿಷ್ಟು ತನಕ ಅರ್ಥ ಮಾಡ್ಕೋಬೇಕು. ಕ್ವಶನ್ಸ್ ಯಾವ ಥರ ಇದೆ? ಭಾಳ ಸಿಂಪಲ್ ಇದೆ. 9341 ಇಲ್ಲಿ ಬಾಕ್ಸ್ ಇದೆ, 10,005 ಸಂಖ್ಯೆಗಳನ್ನು ಆರೋಹಣ ಕ್ರಮದಲ್ಲಿ ಜೋಡಿಸಿದ್ದರೆ ಈ ಬಾಕ್ಸ್ನಲ್ಲಿ ಇರಬೇಕಾದ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ ಕೇಳಿದ್ರು. ಇದು ಎಷ್ಟೋ ಜನಕ್ಕೆ ಏನ್ರಿ ಇದು ಕ್ವಶನ್ಸ್ ಅಂತ ಅರ್ಥ ಆಗಿಲ್ಲ ಅಂದರೆ ನಿಮ್ಗೆ ನಾನು ಒಂದು ಎರಡು ಬರಿ ಅಂತೇಳಿ ಹೇಳ್ತಿರ್ತೇನೆ. ನೀವೆಷ್ಟು ಬರೀತೀರಿ? 9341ರ ತನಕ ಬರ್ತೀರಿ. ನೆಕ್ಸ್ಟ್ 9342, 43 ಹಿಂಗೆ ಬರ್ಕೋತ ಹೋಗ್ತೀರಿ. ಎಲ್ಲಿಗೆ ಎಂಡ್ ಮಾಡು ಅಂತೇಳಿ ನಾನು 10,005ಕ್ಕೆ ಬಂದ್ರಪ್ಪ ಅಂದ್ರೆ ಸ್ಟಾಪ್ ಮಾಡ್ರಿ ಅಂತ ಹೇಳ್ತೇನೆ. ಅವಾಗ ಯಾವ ಸಂಖ್ಯೆಗಳನ್ನ ಇದ್ರ ನಂತರ ನೀವು ಇಲ್ಲಿ ಯಾವ್ದು ಬರೆಯೋಕೆ ಸಾಧ್ಯ ಇದೆ? ಇಲ್ಲಿ 9341 ಆಲ್ರೆಡಿ ದಾಟಿಬಿಟ್ಟಿರಿ. ಇಲ್ಲಿ 9134 ಅದನ್ನ ಹಿಂದೆ ಬರೆದ್ರೆ ನೀವು ಅದು ನನಗೆ ಅವಶ್ಯಕತೆ ಇಲ್ಲ, ಇದನ್ನ ತೆಗೆದು ಹೋಗಿತೀರಿ. ಇನ್ನು 93,000 ಇರುವುದೇನೋ 10,000 ಹೇಳೀನಿ, ಇಲ್ಲಿ 93,000 ಹಾಕ್ತೀರಿ, ಇಲ್ಲಿ 80,000 ಆಯ್ತು, ಇದು ಅಲ್ಲ. ಆಟೋಮೆಟಿಕ್ ರೈಟ್ ಆನ್ಸರ್ 9607. ನೋಡ್ರಿ, 9340 ಒಳಗಡೆ 400 ಬರ್ತದೆ, 500 ಬರ್ತದೆ, 600 ಬರೋಕ್ಕೆ ಸಾಧ್ಯ ಐತೆ. ಇಲ್ಲಿ 9607, ಇನ್ನು 10,005 10,005ರ ಒಳಗಡೆನೇ ಇದೆ ಇದು. ಹೀಗಾಗಿ ಆಪ್ಷನ್ಸ್ ಯಾವುದಪ್ಪ ಅಂದ್ರೆ ಬಿ ಬರೋಕ್ಕೆ ಸಾಧ್ಯ ಇದೆ. ನೆಕ್ಸ್ಟ್ ಕ್ವಶನ್ಸ್. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಇದು 1 ರೂಪಾಯಿ ನಾಣ್ಯದ ತೂಕ 5 ಗ್ರಾಮ್ ಇದೆ. 1 ರೂಪಾಯಿ ಕಾಯಿನ್ನ ಎಷ್ಟು ತೂಕ್ತದದು? 5 ಗ್ರಾಮ್ ಇದೆ. ಹಾಗಿದ್ದರೆ ಅವುಗಳ 1 ರೂಪಾಯಿ ನಾಣ್ಯಗಳ ಚೀಲದ ತೂಕ 4 ಕಿಲೋಗ್ರಾಮ್ ಇದೆ. 4 ಕಿಲೋಗ್ರಾಮ್, 1 ಕಿಲೋ ಅಂದರೆ 1000 ಗ್ರಾಮ್ ಅಂತ ಕರಿತೀವಿ. 4 ಕಿಲೋ ಇತ್ತಪ್ಪ ಅಂದ್ರೆ 4000 ಗ್ರಾಮ್ ಆಕೈತೆ ಅದು. ಹಾಗಾದರೆ ಅದರಲ್ಲಿ ನಾಣ್ಯಗಳು ಎಷ್ಟು ಅಂತ ಕ್ವಶನ್ಸ್ನಾಗ ಎಷ್ಟು ನಾಣ್ಯಗಳದಪ್ಪ ಅಂದ್ರೆ ಡಿವೈಡೆಡ್ ಬೈ 5 ಗ್ರಾಮ್ ಲಿಂದ ನಾವು ಡಿವೈಡೆಡ್ ಬೈ ಮಾಡಬೇಕು. ಐದರಲ್ಲೇ ಯಾಕೆ ಮಾಡ್ಬೇಕು ಸರ್? ಒಂದು ನಾಣ್ಯ ಐತಪ್ಪ ಅಂದ್ರೆ ಅದು 5 ಗ್ರಾಮ್ ಬರ್ತದೆ. ಈಗ ಥರ 4000 ಗ್ರಾಮ್ ಅದಂದ್ರೆ ಡಿವೈಡೆಡ್ ಬೈ ಮಾಡಿದ್ರೆ ಎಷ್ಟು ಕಾಯಿನ್ ಇರ್ತದೆ ಅನ್ನೋದು ಗೊತ್ತಾಗದ. ಐದು ಒಂದೇ ಐದು, ಐದು ಎಂಟು 40, ಎರಡು ಜೀರೋ ಇದಾವ, ಎರಡು ಜೀರೋ. ಹಾಗಾದ್ರೆ ಟೋಟಲ್ ಎಷ್ಟು ಕಾಯಿನ್ಗಳು ಇರಕ್ಕೆ ಸಾಧ್ಯ ಇದೆ ಅಲ್ಲಿ? 800 ಕಾಯಿನ್ಗಳು ಏನಾಗ್ತವಪ್ಪ ಅಂದ್ರೆ ಇರಬಹುದು. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ನಿನ್ನೆ ಈ ಥರ ಒಂದು ಕ್ವಶನ್ಸ್ ಬಂದಿತ್ತು, ಅದನ್ನು ಕೂಡ ಬಿಡಿಸಿದ್ದೀವಿ. ಇಲ್ಲಿ ನೋಡ್ರಿ, 98 ಮೈನಸ್ ಬ್ರಾಕೆಟ್ 65 ಪ್ಲಸ್ ಪುಷ್ಪವರ್ಣ 32 ಮೈನಸ್ 12 ಪ್ಲಸ್ 5, ಇದನ್ನು ಸಂಕ್ಷೇಪಿಸ್ರಿ, ಎಷ್ಟು ಬರ್ತದ ಆನ್ಸರ್ ನೋಡ್ರಿ ಅಂತೇಳಿ. ಇಲ್ಲಿ 98 ಐತಾ, 98 ಮೈನಸ್ ಬ್ರಾಕೆಟ್ 65 ಪ್ಲಸ್ ಅಲ್ಪಾವರ್ಣ ಪುಷ್ಪಾವರಣ, ಸಾರಿ ಪುಷ್ಪಾವರಣ, ನೆಕ್ಸ್ಟ್ 32 ಮೈನಸ್ ಅಲ್ಪಾವರಣ ಬಿಡಿಸ್ಬೇಕು. ಇದನ್ನ ಬ್ರಾಕೆಟ್ನ ನಾನು ಬಿಡಿಸ್ಕೋತೀನಿ. 12 ಪ್ಲಸ್ 5 ಕೂಡಿಸಿದ್ರೆ ಎಷ್ಟಪ್ಪ ಅಂದ್ರೆ 17 ಆಗ್ತದೆ. ಇಲ್ಲಿ ಅಲ್ಪಾವರಣ ಹೋಗ್ತದೆ, ಪುಷ್ಪಾವರಣ ಬರ್ತದೆ. ನೆಕ್ಸ್ಟ್ ಚೌಕಾವರಣ, ನೆಕ್ಸ್ಟ್ 98 ಮೈನಸ್ ಚೌಕಾವರಣ 65 ಪ್ಲಸ್ ಇದನ್ನು ನಾವು ತೆಗೆದೊಗಿಬೇಕೀಗ. ತೆಗೆದು ಹೋಗಿದಾಗ ಎಷ್ಟು ಬರ್ತದೆ ಚೆಕ್ ಮಾಡಿರಿ. ನೋಡಿರಿ, 12ರಾಗ 7 ಕಳೆದ್ರೆ 5 ಉಳಿತದೆ, ಒಂದು ಕೈಲ ಬಂದಿರ್ತದೆ. 3ರಾಗ 2 ಕಳೆದ್ರೆ 1, ಅಂದರೆ 32ರಾಗ 17 ಕಳೆದ್ರೆ 15 ಉಳಿತದೆ. ಇನ್ನು ನೆಕ್ಸ್ಟ್ 98 ಮೈನಸ್ ಇದನ್ನು ಬಿಡಿಸೋದು ಈಗ 65 ಒಂದು 15 ಕೂಡಿಸ್ರಿ, ಎಷ್ಟಾಗ್ತದಪ್ಪ ಅಂದ್ರೆ 65 ಒಂದು 10, 60 ಒಂದು 10 70, ಮ್ಯಾಗಿಂದ 5 5 80 ಆಗ್ತದೆ. ಇನ್ನು 98ರಾಗ ಈ 80ನ್ನು ಕಳೆದು ಹೋಗೋದು ಎಷ್ಟು ಉಳಿತದ್ರಿ? 18 ಉಳಿತದೆ. ಹಾಗಾದರೆ ರೈಟ್ ಆನ್ಸರ್ ಎಷ್ಟಪ್ಪ ಅಂದ್ರೆ 18 ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಫೈನಲ್ ಆನ್ಸರ್ ಬರ್ತದೆ. ಈ ಥರ ಸಿಂಪ್ಲಿಫಿಕೇಶನ್ಸ್ ಅಂತೂ ಸಾಕಷ್ಟು ಕ್ವಶನ್ಸ್ಗಳನ್ನೇ ಹೇಳಿದ್ದೀನಿ, ಚಾಪ್ಟರ್ ಕೂಡ ಇದನ್ನು ಮಾಡಿದ್ದೀವಿ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಒಂದು ಕೆಲಸವನ್ನ 8 ಜನರು 9 ದಿನಗಳಲ್ಲಿ ಮುಗಿಸಬಲ್ಲರು. ಅದೇ ಕೆಲಸವನ್ನ 6 ಜನರು ಮುಗಿಸಲು ತೆಗೆದುಕೊಳ್ಳುವ ಸಮಯ ಎಷ್ಟು ಅಂತ ಕ್ವಶನ್ಸ್ ತಗೊಂಡ್ರೆ. ಈ ಥರ ಕ್ವಶನ್ಸ್ ಬಂದಾಗ ನಿಮ್ಗೆ ಇಲ್ಲಿ ಜನನಾದ್ರೂ ಕೇಳಿ ಅಥವಾ ಸಮಯ ಅಂದ್ರೆ ಟೈಮರ ಕೇಳಿ, ನಿಮ್ ಮಾಡೋ ಮೆಥಡ್ ಏನು ಮಾಡ್ಬೇಕಂತ ಹೇಳಿದ್ರೆ, ಇಲ್ಲಿ ಮೊದಲು ಏನು ಕೊಟ್ಟಿರ್ತಾರಲ್ಲ 2, ಅದನ್ನ ಇಂಟು ಮ್ಯಾಗ ಮ್ಯಾಗ ಬರ್ಕೊಂಬಿಡ್ಬೇಕು. 8 ಇಂಟು 9. ಒಂದು ಕೆಲಸವನ್ನು 8 ಜನರಾದಂಥ 9 ದಿನದಲ್ಲಿ ಕೆಲಸ ಮಾಡ್ತಾರಂತ. ಇನ್ನು ಉಳಿದಿದ್ದನ್ನ ಕೆಳಗೆ ಬರ್ಕೋಬೇಕು. ಫುಲ್ ಪಾಯಿಂಟ್ ಇದ್ದಿದ್ದು ಕೆಳಗಡೆ, ಇಲ್ಲಿ ಫುಲ್ ಪಾಯಿಂಟ್ ಐತಿಲ್ಲ, ಫುಲ್ ಪಾಯಿಂಟ್ ಇದ್ದಿದ್ದೆಲ್ಲ ಇಂಟು ಮೇಲೆ ಮ್ಯಾಗ ಬರ್ಕೋಬೇಕು. ನೆಕ್ಸ್ಟ್ ಅದೇ ಕೆಲಸವನ್ನು 6 ಜನರು ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾರೆ ಅನ್ನೋದೇ ಕ್ವಶನ್ಸ್ ನಾವು. ನೆಕ್ಸ್ಟ್ 3 2 6, 3 3 9, 2 1 2, 2 4 8, ಇನ್ನು ಉಳಿದಿದ್ದು 4 3 ಎಷ್ಟಪ್ಪ ಅಂದ್ರೆ 12. ಹಾಗಾದರೆ ಆ ಕೆಲಸವನ್ನು 6 ಜನರು ಮುಗಿಸಲು ತೆಗೆದುಕೊಳ್ಳುವಂಥ ಸಮಯ ಎಷ್ಟಪ್ಪ ಅಂದ್ರೆ 12 ದಿನಗಳು. ಆಪ್ಷನ್ಸ್ ಏನಿದೆಯಪ್ಪ ಅಂದ್ರೆ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಅದನ್ನು 12 ದಿನದಲ್ಲಿ ಅವರು ತೆಗೆದುಕೊಳ್ತಾರೆ. ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ಸ್ನ ಇದನ್ನ ಅರ್ಥ ಮಾಡ್ಕೊಡ್ರಿ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, ಪುಸ್ತಕ ವ್ಯಾಪಾರಿಯು ಒಂದು ಪೇಪರ್ಗೆ 1 ರೂಪಾಯಿ. ನೋಡ್ರಿ, ಒಂದು ಪೇಪರ್ ಕೊಟ್ಟು ತೊಗೊಂಡಪ್ಪ ಅಂದ್ರೆ ಅವ ಎಷ್ಟು ರೂಪಾಯಿ ಕೊಡ್ತಾನಂತ? 1 ರೂಪಾಯಿ. ಒಂದು ಪೇಪರ್ಗೆ 1 ರೂಪಾಯಿ ಅಥವಾ ಒಂದು ದಸ್ತ್ ಪೇಪರ್ಗೆ 14ರಂತೆ ಮಾರುವನು. ಒಂದು ಪೇಪರ್ ತೊಗೊಂಡ್ರೆ, ಸಿಂಗಲ್ ಪೇಪರ್ ತೊಗೊಂಡ್ರೆ 1 ರೂಪಾಯಿ ಒಂದು ಮಾರ್ತಾನೆ. ಅದೇ ಒಂದು ದಸ್ತ್ ಪೇಪರ್ ಒಮ್ಮೆ ನೀವು ಡೈರೆಕ್ಟ್ ತೊಗೊಂಡ್ರೆ ಅದನ್ನು 14 ರೂಪಾಯಿ ಕೊಡ್ತಾನೆ ಅವ ಮಾರುವನು. ಸುನೀಲನು 30 ಪೇಪರ್ಗಳನ್ನು ಕೊಂಡರೆ, ಸುನೀಲ್ ಅಂತ ಒಬ್ಬ ವ್ಯಕ್ತಿ 30 ಪೇಪರ್ಗಳನ್ನು ಕೊಂಡನು, ಅವನು ಕೊಡಬೇಕಾದ ಹಣ ಎಷ್ಟು ಅಂತ ಕ್ವಶನ್ಸ್ ಇದೆ. 30ನ ನಾವೇನು ಮಾಡ್ಕೊಂಡ್ಬಿಡ್ತೇವೆ, 1 ರೂಪಾಯಿಗೆ 1 ರೂಪಾಯಿ, 1 ರೂಪಾಯಿಗೆ ಒಂದು ಪೇಪರ್ ಆದ್ರೆ 30 ಪೇಪರ್ ತೊಗೊಂಡ ನಾವು 30 ರೂಪಾಯಿ ಆಯ್ತಲ್ಲ ಆನ್ಸರ್. ಎಷ್ಟು ಈಜಿ ಕೇಳೋಣ ರೀತಿ ಇದನ್ನ ಹಾಕಿ ಬಂದ್ಬಿಡ್ತೇವೆ, ಇದು ತಪ್ಪಾಗ್ತದೆ. ಮತ್ತು ನಾವಲ್ಲಿ ಹಿಂಟ್ ಕೊಟ್ಟಿದ್ದಾನೆ, ಒಂದು ದಸ್ತ್ ಅಂದರೆ 24 ಹಾಳೆಗಳು. ಒಂದು ದಸ್ತ್ ಅಂದರೆ ಎಷ್ಟು? 24 ಹಾಳೆಗಳಿರ್ತವೆ. ಅವ ತೊಗೊಂಡಿದ್ದು ಎಷ್ಟು ಪೇಪರ? 30 ಪೇಪರ್ಗಳು. ಹಾಗಾದ್ರೆ ಒಂದು ದಸ್ತ್ ಅಂದ್ರೆ 24 ಹಾಳೆ ಇರ್ತಾವ. 24 ಹಾಳೆಗೆ ಎಷ್ಟು ರೂಪಾಯಿ ಕೊಟ್ಟಾವ? ಒಂದು ದಸ್ತಕ್ಕೆ ತೊಗೊಂಡ್ರೆ 14 ರೂಪಾಯಿ ಮಾಡ್ತಾನಂತ. 14 ರೂಪಾಯಿ. 24 ಹಾಳೆಗಳು ಆಲ್ರೆಡಿ ಬಂದ್ಬಿಟ್ಟು ಅವಂಗ. ಇನ್ನು 30 ಹಾಳೆ, 30 ಅಷ್ಟೇ 30 ಹಾಳೆಗಳು ಅಷ್ಟೇ ತೊಗೊಂಡ ನಾವು. ಆಲ್ರೆಡಿ 24 ಹಾಳೆ ಬಂದು, ಇನ್ನು ಹಾಳೆಗಳು ಎಷ್ಟು ಬೇಕು? 6 ಪೇಪರ್ ಬೇಕು ಅವಂಗ. 24 6 ಕೂಡಿಸಿದ್ರೆ 30 ಆಯ್ತಾ? ಇಲ್ಲಿ ನೋಡ್ರಿ, ಒಂದು ದಸ್ತಿಗೆ ಅಂದ್ರೆ 14 ರೂಪಾಯಿ. ಒಂದೊಂದು ಪೇಪರ್ ಸಿಂಗಲ್ ತೊಗೋಬೇಕು. ಇನ್ನು 6 ಪೇಪರ್ ಅವ. 6 ಪೇಪರ್ ಸಿಂಗಲ್ ತೊಗೊಂಡ್ರೆ 6 ರೂಪಾಯಿ. ಒಂದು ರೂಪಾಯಿಗೆ ಒಂದು ಪೇಪರ್. ಹಾಗಾದ್ರೆ 14 1 6 ಕೂಡಿಸ್ರಿ 20 ರೂಪಾಯಿ. ಹಾಗಾದ್ರೆ ಅವ ಎಷ್ಟು ರೂಪಾಯಿ ಕೊಡ್ಬೇಕೀಗ? 20 ರೂಪಾಯಿ ಕೊಡ್ಬೇಕು. ಆಪ್ಷನ್ಸ್ ಎಲ್ಲಿದೆ? ಎದಲ್ಲಿದೆ ನೋಡ್ರಿ. 10 ರೂಪಾಯಿ ಇಲ್ಲಿ ಏನಾಯ್ತಪ್ಪ ಅಂದ್ರೆ ಆತನಿಗೆ ಡಿಸ್ಕೌಂಟ್ ಆಗ್ತದೆ. ಈ ಥರ ಇವು ಕ್ವಶನ್ಸ್ಗಳನ್ನು ಮೆನ್ಷನ್ ಮಾಡಿದ್ದಾನೆ. Next questions.
ಈ ಆಕೃತಿಯ ಯಾಕಪ್ಪ ಅಂದ್ರೆ ನಿಮ್ಗೆ ನಾನು ಈ ಥರ ಇನ್ನ ಸುತ್ತಳತೆ ವಿಸ್ತೀರ್ಣಗಳನ್ನು ನೇರವಾದ ಕ್ವಶನ್ಸ್ಗಳನ್ನು ಹೇಳ್ಕೊತ ಬಂದಿದ್ದೀನಿ. ಈ ಥರ ನಿಮ್ಗೆ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ ಅಂತ ಹೇಳ್ತೀನಿ. ಯಾಕಂದರೆ ಇದು ನಿಮ್ಗೆ ಈ ಥರ ಸುತ್ತಳತೆ ಮತ್ತು ವಿಸ್ತೀರ್ಣದ ಐಡಿಯಾ ಅದಾವು ಇಲ್ಲ ಅಂತೇಳಿ ನಾನು ಚೆಕ್ ಮಾಡ್ತೀನಿ. ಸಾಧ್ಯ ಆದಷ್ಟು ಎಷ್ಟು ಜನರು ಆನ್ಸರ್ ಕರೆಕ್ಟ್ ಮಾಡಿರ್ತಾರೆ ಅವ್ರಿಗೆಲ್ಲರಿಗೆ ನಾನು ಏನು ಮಾಡ್ತೀನಪ್ಪ ಅಂದ್ರೆ ರೈಟ್ ಆನ್ಸರ್ಸ್ನ ಏನು ಮಾಡ್ತಾನೆ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಗೆ ಆನ್ಸರ್ಸ್ಗಳನ್ನು ಹಾಕಿರ್ತೀನಿ. ಅಂದರೆ ನೀವು ಯಾಕೆ ಇದನ್ನು ಕಮೆಂಟ್ ಮಾಡ್ರಿ ಅಂತ ಹೇಳತ್ತೀನಿ ಅಂದ್ರೆ ಈ ಚಾಪ್ಟರ್ ನಾವು ಮಾಡಬೇಕು ಅಥವಾ ಬೇಡ ಅನ್ನೋದು ನನಗೊಂದು ಗೊತ್ತಾಗಲಿ ಅಂತೇಳಿ. ಸುತ್ತಳತೆ ವಿಸ್ತೀರ್ಣದ ಮೇಲೆ ಸಾಕಷ್ಟು ಜನ ಕನ್ಫ್ಯೂಸ್ ಇರ್ತಾವೆ. ಇಂಥ ಕ್ವಶನ್ಸ್ಗಳನ್ನು ಇದನ್ನು ಚಾಪ್ಟರ್ ನಾನು ಇನ್ನೂ ಮಾಡಿಲ್ಲ, ಮಾಡ್ತೀನಿ. ಅದರ ಕ್ವಶನ್ ಪೇಪರ್ಗಳಂತೂ ಸಾಕಷ್ಟು ಬಿಡಿಸಿದ್ದೀನಿ ಸುತ್ತಳತೆ ಮತ್ತು ವಿಸ್ತೀರ್ಣದು. ಯಾವುದೇ ಸೂತ್ರ ಹಾಕ್ಲಾರೇ ನಾವು ಯಾವ ಥರ ಮಾಡ್ಬೇಕಂತೇಳಿ ಕ್ವಶನ್ ಪೇಪರ್ನ ಸಾಕಷ್ಟು ಸಲ ಬಿಡಿಸಿದ್ದೀನಿ. ಬಟ್ ಚಾಪ್ಟರ್ ಹೇಳಂದ್ರೆ ಹೇಳ್ತೀನಿ. ಇದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ, ನೋಡೋಣ ಆನ್ಸರ್. Next questions. Next, ಒಂದು ಉದ್ಯಾನದಲ್ಲಿ 28 ಗಿಡಗಳಿವೆ. ಪ್ರತಿ ಗಿಡದಲ್ಲಿ 8 ಹಕ್ಕಿಗಳು ಕುಳಿತಿವೆ. ಆ ಹಕ್ಕಿಗಳ ಒಟ್ಟು ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ ಕೇಳಿದಾನೆ. Simple questions. ಒಂದು ಉದ್ಯಾನದಲ್ಲಿ 28 ಗಿಡಗಳದಾವತ್ತ, 28 ಗಿಡಗಳು. ಒಂದು ಗಿಡದಲ್ಲಿ ಎಷ್ಟು ಹಕ್ಕಿಗಳು ಕೂತಾವು? 8 ಹಕ್ಕಿಗಳು ಕೂತಾವು. 28 224 ಅಂತ ಕರಿತೀವಿ. ಯಾಕಂದ್ರೆ ಎಂಟೆಂಟ್ಲೆ 64, ಎಂಟೇಳೆ 16, 16 1 6 22. ಯಾವ ಥರ ಮಾಡ್ರಿ, ಮಗ್ಗಿ ಬರ್ತೈತಂದ್ರೆ ಡೈರೆಕ್ಟ್, ಇಲ್ಲಿಕಪ್ಪ ಅಂದ್ರೆ ಈ ಥರ ಗುಣಿಸ್ರಿ. Next questions. 185 ದಶಮಾಂಶ ರೂಪಗಳನ್ನು ಈಗಾಗಲೇ ಸಾಕಷ್ಟು ಕ್ವಶನ್ಸ್ಗಳನ್ನು ಬಿಡಿಸಿದ್ದೀವಿ. 185 ಇಂಟು 25 ಇಂಟು 16 ಇದರ ದಶಮಾಂಶ ರೂಪ ಏನು ಅಂತ ಕ್ವಶನ್ಸ್ ತಕ್ಕಂದ್ರೆ ಕೆಳಗಡೆ 35 ಇಂಟು 500 ಇದೆ. ಹಾಗಾದರೆ ಇದನ್ನು ನಾವೇನು ಮಾಡಬೇಕಪ್ಪ ಅಂದ್ರೆ ಕಡ್ತಾ ಹೊಡಿಬೇಕಾಗ್ತದೆ. ಕಡ್ತಾ ಹೆಂಗೆ ಹೊಡಿಬೇಕು? 185 ಇಂಟು 25 ಇಂಟು 16 ಐತೆ, ಡಿವೈಡೆಡ್ ಬೈ ಏನಿತ್ತದು 37 ಇಂಟು ಎಷ್ಟಿದೆಯಪ್ಪ ಅಂದ್ರೆ 500 ಇದೆ. ಇದನ್ನು ಇಲ್ಲಿದಿಲ್ಲೇ ನಾವೇನು ಮಾಡೋದು, ಕಡ್ತಾ ಹೊಡಿಬೋದು. 37 ಮಗ್ಗಿ 37 ಐದ್ಲೆ 37 ಒಂದ್ಲೆ 37, 37 ಐದ್ಲೆ 185. ಬೇಕಾದ್ರೆ ನೀವು 37 ಇಂಟು 5ನ ಮಲ್ಟಿಪ್ಷನ್ಸ್ ಮಾಡಿರಿ. ಐದು ಏಳೆ 35, ಐದು ಮೂರಲೆ 15, 15 ಒಂದು ಮೂರು 18, 185 ಬರ್ತಾ. ಹಾಗಾದರೆ 37 ಐದ್ಲೆ 185. ಇನ್ನು ನೆಕ್ಸ್ಟ್ ನೀವೇನು ಮಾಡೋಕ್ಕವಾಗ ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು, ಇವು ಎರಡು ಜೀರೋ ಇದಾವೆ, ಎರಡು ಜೀರೋ.
ಐದೊಂದೇ ಐದು, ಐದು ಒಂದೇ ಐದು, ಇವು ಎರಡು ಜೀರೋ. ಇನ್ನು 25ರ ಮಗ್ಗ್ಯಾಗ 25 ಒಂದೇ 25, 25 ನಾಲ್ಕಲೆ 100, 25 ನಾಲ್ಕಲೆ 100. ಇನ್ನು ಕೆಳಗಡೆ ಇಲ್ಲಿ ಒಂದಿದೆ, ಇಲ್ಲಿ ನಾಲ್ಕಿದೆ. ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕಲೆ 16. ಇನ್ನು ಮೇಲೆ ಏನು ಉಳಿತು? ನಾಲ್ಕು ಒಂದಲೇ ನಾಲ್ಕು ಒಂದಲೇ ನಾಲ್ಕು ಉಳಿತು. ಕೆಳಗಡೆ ಏನೈತೆ? ಒಂದು ಇಂಟು ಒಂದು ಅಂದ್ರೆ ಒಂದು, ಒಂದು ಇಂಟು ಒಂದು ಅಂದ್ರೆ ಒಂದು. ಹಾಗಾದರೆ ಆಪ್ಷನ್ಸ್ದಾಗ ಯಾವುದನ್ನು ನಾವು ರೈಟ್ ಆನ್ಸರ್ ಹಾಕಬೇಕು? ಒಂದನ್ನು ನೀವು ನಾಲ್ಕರಲ್ಲೇ ಭಾಗಾಕಾರ ಮಾಡಕ್ಕೆ ಹೋದ್ರೆ ನಾಲ್ಕೇ ಬರ್ತದೆ. ಹಾಗಾದರೆ ಇದೊಂದು ಪರಿಪೂರ್ಣ ಸಂಖ್ಯೆ 4. ಇಲ್ಲಿ 0.004 ಇದೆ. ಹಾಗಾದರೆ ಇದು 4/100 ಅಂತ ಆಗ್ತದೆ. ಈ ಥರ ಅಲ್ಲಿ ಉಳಿದಿಲ್ಲ ನನಗೆ. ಇಲ್ಲಿ 40 ಇದೆಯಪ್ಪ ಅಂದ್ರೆ 40 ಡಿವೈಡೆಡ್ ಬೈ 100 ಆಗ್ತದೆ. ಇದಕ್ಕೆ ಒಂದು ಜೀರೋ ಅಂದ್ರೆ 4/10 ಐತೆ ಅನ್ನೋದು ಇಲ್ಲ. ಇದು 14 ಇದೆ, ಇದು ಸಂಬಂಧ ಇಲ್ಲ. ಹೀಗಾಗಿ ಉಳಿದಿದ್ದು ಒಂದೇ ಆಪ್ಷನ್ಸ್ ಇದೆ, 4 ಇದು. ಸಂಪೂರ್ಣವಾದಂಥ ಸಂಖ್ಯೆ ಉಳಿತದೆ. ನೆಕ್ಸ್ಟ್ ಕ್ವಶನ್ಸ್, ಸಮ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ನಿಮ್ಗೆ ಸಂಖ್ಯೆಗಳ ಚಾಪ್ಟರ್ಗಳನ್ನ ಹೇಳಿದಿನಿ, ಯಾವ್ಯಾವ ಸಂಖ್ಯೆಗಳನ್ನ ನೆನಪಿಟ್ಕೋಬೇಕು ಅಂತೇಳಿ. ಇಲ್ಲಿ ಸಮ ಅವಿಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ನೋಡ್ರಿ, ಇದು 1 ಅನ್ನೋದು ಅವಿಭಾಜ್ಯ ಸಂಖ್ಯೆನೂ ಅಲ್ಲ, ಭಾಜ್ಯ ಸಂಖ್ಯೆನೂ ಅಲ್ಲ ಅಂತ ಹೇಳಿದಿನಿ. ಇದೊಂದು ನ್ಯಾಚುರಲ್ ನಂಬರ್ಸು. ಅಪವರ್ತನ ಎಲ್ಲಿಂದ ಆರಂಭ ಆಗ್ತಾವೆ ಅಂತ ಹೇಳಿದಿನಿ, ಒಂದರಿಂದ ಆರಂಭ ಆಗ್ತವೆ, ಅದು ಒಂದಾಗಿದ್ದು ಓಕೆ. ಇನ್ನು 4 ಅಲ್ಲ, ಇದೊಂದು ಅವಿಭಾಜ್ಯ ಸಂಖ್ಯೆ ಅಲ್ಲ. 4 4 ಎಂತದಪ್ಪ ಅಂದ್ರೆ ಭಾಜ್ಯ ಸಂಖ್ಯೆ, ಅತ್ಯಂತ ಚಿಕ್ಕ ಭಾಜ್ಯ ಸಂಖ್ಯೆ ಯಾವುದು ಅಂತ ಕ್ವಶನ್ಸ್ ಹಾಕತ್ತಾನೆ, ಅವಾಗ 4 ಅಂತ ಆನ್ಸರ್ ಹಾಕ್ಬೇಕು. ಇನ್ನು 3 ಅವಿಭಾಜ್ಯ ಸಂಖ್ಯೆ, ಆದ್ರೆ ಅವ್ರೇನು ಕೇಳ್ಯಾರ ನೋಡ್ರಿ, ಸಮ ಅಂದ್ರೆ ಸಮ ಅವಿಭಾಜ್ಯ ಸಮ ಸಂಖ್ಯೆ ಏನದು 3 ಅಲ್ಲ. ಹಾಗಾದ್ರೆ ರೈಟ್ ಆನ್ಸರ್ ಯಾವುದು? ಆಪ್ಷನ್ಸ್ 2. ಸರ್ 2 ಇದು ಭಾಗ ಆಗ್ತದೆ, ಅಲ್ಲಿ ಭಾಗ ಮಾಡುವ ನಂಬರ್ ಅಲ್ರಿ. 2 ಯಾವ ಸಂಖ್ಯೆಯಿಂದ ಭಾಗ ಆಗ್ತದೆ? ತನ್ನಿಂದ ತಾನೇ ಮಾತ್ರ ಭಾಗ ಆಗ್ತದೆ. ಯಾವುದಾದ್ರೂ ಮಗ್ಗಿ ಒಳಗಡೆ ಭಾಗ ಆಗ್ತದನೇ ಇದು ಇಲ್ಲ. ಹಾಗಾಗಿ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಯಾವುದಪ್ಪ ಅಂದ್ರೆ 2 ಅಂತೇಳಿ ನಾವು ಬರೀಬೇಕಾಗ್ತದೆ. ಅದು ಸಮಸಂಖ್ಯೆ ಅಂತ ಕೇಳಿದ್ರೆ ಸಮಸಂಖ್ಯೆ ಅದು ಒಂದೇ ಬಿಟ್ರೆ ಯಾವುದೇ ಸಮಸಂಖ್ಯೆಗಳು ಅವಿಭಾಜ್ಯ ಸಂಖ್ಯೆಗಳು ಇಲ್ಲ. ಇದು ಒಂದೇ ಸಮಸಂಖ್ಯೆ ಇರೋದು. ನೆಕ್ಸ್ಟ್ ಅವಿಭಾಜ್ಯ ಸಂಖ್ಯೆಯಲ್ಲಿ ಮಾತ್ರ ನಾ ಹೇಳಿದ್ದು. ನೆಕ್ಸ್ಟ್ ಕ್ವಶನ್ಸ್ ಏನಿದೆ ನೋಡ್ರಿ, ಇಲ್ಲಿ ಒಂದು ಸಂಖ್ಯೆ ಇದೆ, ಬಿಡಿ 10, 100, 1000, 10,000, ಲಕ್ಷ, 10 ಲಕ್ಷ, 40,56,784 ಸಂಖ್ಯೆಯಲ್ಲಿನ ಅಂಕೆ 4ರ ಸ್ಥಾನ ಮೌಲ್ಯಗಳ ಮೊತ್ತವು ಅಂಕೆ 5ರ ಸ್ಥಾನ ಮೌಲ್ಯಕ್ಕಿಂತ ಎಷ್ಟು ಹೆಚ್ಚಾಗಿದೆ ಅಂತ ಕ್ವಶನ್ಸ್ ಇದೆ. 4ರ ಸ್ಥಾನ 4 ಎಷ್ಟದ ನೋಡ್ರಿ, 1 ಐತಿ, 2 ಐತಿ. ಹಾಗಾದ್ರೆ ಇದು ಬಿಡಿ ಇದು ಎಷ್ಟಿದೆ? 40 ಲಕ್ಷ ಅಂತ ಹೇಳಿದೆ. 40 ಲಕ್ಷ ಪ್ಲಸ್ 4 ಎರಡು ಕೂಡಿಸಿದ್ರೆ 40 ಲಕ್ಷದ 4 ಅಂತ ಕರಿತೀವಿ. ಬಿಡಿ 10, 100, 1000, 1000, ಲಕ್ಷ, 10 ಲಕ್ಷ, 40 ಲಕ್ಷದ ನಾಲ್ಕು ಅದು ಆಯಿತು. ಇನ್ನು ಐದರ ಸ್ಥಾನ ಮೌಲ್ಯ. ಐದರ ಸ್ಥಾನ ಮೌಲ್ಯ ಎಷ್ಟಿದೆ ನೋಡ್ರಿ. ಬಿಡಿ 10, 100, ಸಾವಿರ, 10,000. 10,000 ಅಂದ್ರೆ ಇದು ಐದು 10,000 ಸ್ಥಾನ ಇದೆ ಅಂದ್ರೆ ಅದು 50,000 ಆಗ್ತದೆ. 50,000 ಅಂದ್ರೆ ಎಲ್ಲಿ ಬರಬೇಕು? ಇಲ್ಲಿ ಬರಬೇಕು. ಬಿಡಿ 10, 100, ಸಾವಿರ, 10,000 ಅಂದ್ರೆ 50,000 ಆಯಿತು. ಎಷ್ಟು ಹೆಚ್ಚಾಗಿದೆ? ಎಷ್ಟು ಹೆಚ್ಚಾಗಿದೆ ಅಂದ್ರೆ ಇದ್ರ ಎರಡು ನಡುವೆ ಡಿಫ್ರೆನ್ಸ್ ಕಳೆದ್ಬಿಟ್ರಿ. ನಾಲ್ಕಕ್ಕೆ ನಾಲ್ಕು, ಲಾಸ್ಟಿಗೆ ಆಪ್ಷನ್ಸ್ ನಾಲ್ಕು ಇರಬೇಕು. ಇಲ್ಲಿ ಜೀರೋ ಇದೆ, ಇದು ಆಪ್ಷನ್ಸ್ ಅಲ್ಲ. ನೋಡ್ರಿ, ಜೀರೋ ಜೀರೋ ಜೀರೋ, ಹತ್ತರಾಗ ಐದು ಕಳೆದ್ರೆ ಐದು. ನೆಕ್ಸ್ಟ್ ಹತ್ತರಾಗ ಒಂದು ಕಳೆದ್ರೆ ಒಂಬತ್ತು, ಒಂದು ಕೈಲ ನಾಲ್ಕರಾಗ ಒಂದು ಹೋದ್ರೆ ಮೂರು. 395, 395 ಇಲ್ಲಿದೆ. ಎಲ್ಲಿ? ಇಲ್ಲಿಲ್ಲ. 395 ಇಲ್ಲಿದೆ. ಇಲ್ಲಿ ಲಾಸ್ಟಿಗೆ ಇದು ಇಲ್ಲ. ಹೀಗಾಗಿ ಇಲ್ಲಿ 40 ಇದೆ, ಇದು ಅಲ್ಲ. ಆಪ್ಷನ್ಸ್ ಬಿ ರೈಟ್ ಆನ್ಸರ್. ನೋಡ್ರಿ, ಸೇಮ್ ಇದೆ. 395, 500004, 500004, options ಬಿದಲ್ಲಿದೆ. ಇಷ್ಟು ಏನಾಗಿದೆಪ್ಪ ಅಂದ್ರೆ ಹೆಚ್ಚಾಗಿದೆ ಅಂತೇಳಿ ನೀವು ಬರೀಬೇಕಾಗ್ತದೆ. ಇನ್ನು ಕೊನೆಯ ಪ್ರಶ್ನೆ, ಏ ಸಾರಿ, ಇನ್ನೊಂದು ಕ್ವಶನ್ಸ್ ಇದೆ. ಕೆಳಗಿನ ಯಾವ ಅಭಿವ್ಯಕ್ತಿಗಳು ತಪ್ಪಾಗಿದೆ ಅಂತ ಕ್ವಶನ್ಸ್ ಇದೆ. ಯಾವುದು ತಪ್ಪಾಗಿದೆ? ಇಲ್ಲಿ ನೋಡ್ರಿ, ಏಳು ಇಂಟು ಇಲ್ಲಿ ನೋಡ್ರಿ, ಎರಡು ನಾಲ್ಕಲೆ ಎಂಟು. ನೆಕ್ಸ್ಟ್ ಇಲ್ಲಿ ಏನು ಉಳಿತದಪ್ಪ ಅಂದ್ರೆ ನಾಲ್ಕು ಎರಡಲೆ ಎಂಟು ಅಂತ ಕರಿತೀವಿ. ಇನ್ನು ನೆಕ್ಸ್ಟ್ ಇದನ್ನ ಏಳು ಎರಡಲೆ ಗುಣಿಸಿದ್ರೆ 14 ಬರ್ತದೆ. ಓಕೆ. ನೆಕ್ಸ್ಟ್ ಎಂಟು ಒಂದು ಐದು ಕೂಡಿಸಿದ್ರೆ 23. 23 ಒಳಗಡೆ 13 ಕಳೆದ್ರೆ 10 ಬರ್ತದೆ. ಓಕೆ. ನೆಕ್ಸ್ಟ್ ಮೂರೊಂಬತ್ತಲೆ 27 ಅಂತ ಕರಿತೀವಿ. ನೆಕ್ಸ್ಟ್ ಒಂಬತ್ತು ಮೂರಲೆ 27 ಆಕೈತಿ, ಬಟ್ ಇಲ್ಲಿ ಒಂಬತ್ತಿದೆ. ಹಾಗಾದ್ರೆ ತಪ್ಪಾಗಿದೆ ಯಾವುದಪ್ಪ ಅಂದ್ರೆ ಸಿ. ಇನ್ನು ನೆಕ್ಸ್ಟ್ ನೋಡ್ರಿ, 16 ಒಂದು ಐದು ಕೂಡಿಸ್ರಿ 21. 21ರಾಗ 12 ಕಳೀರಿ, ಒಂಬತ್ತು ಬರ್ತದೆ. ಹೀಗಾಗಿ ತಪ್ಪಾಗಿದೆ ಯಾವುದಪ್ಪ ಅಂದ್ರೆ ಸಿ ರೈಟ್ ಆನ್ಸರ್ ಆಗ್ತದೆ. ಇಲ್ಲಿ ನೆಕ್ಸ್ಟ್ ಕ್ವಶನ್ಸ್, ಈ ಕೆಳಗಿನ ನಕ್ಷೆಯಲ್ಲಿ ಬಿ ಏಜೆಂಟ್ನಿಂದ ಮಾರಲ್ಪಟ್ಟ ಟಿಕೆಟ್ಗಳ ಸಂಖ್ಯೆ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದಾನೆ. ಬಿ ಏಜೆಂಟ್ ಎಲ್ಲಿದ್ದಾನೆ ಇಲ್ಲಿ? ಬಿ ಏಜೆಂಟ್ ಇಲ್ಲಿದ್ದಾನೆ. ಹಾಗಾದ್ರೆ ಎಷ್ಟಿದೆ ಬಿ ಇದು? 2000 ಇದೆ. ಇಷ್ಟೇ ಆನ್ಸರ್ ಇದೆ. ನೋಡಿ ಹೇಳೋದು ಎಲ್ಲಿದೆಯಪ್ಪ ಅಂದ್ರೆ ಆಪ್ಷನ್ಸ್ ಡಿ ಇದಾಗಿದೆ. ಬಿ ಏಜೆಂಟ್ ಮಾರಾಟದ ಎಷ್ಟಪ್ಪ ಅಂದ್ರೆ ಟಿಕೆಟ್ಗಳ ಸಂಖ್ಯೆ 2000. ಇಷ್ಟು ಕ್ವಶನ್ಸ್ಗಳನ್ನು ನಿಮ್ಗೆ ಗಣಿತ ರಿಲೇಟೆಡ್ ಕೇಳ್ತಿರ್ತಾನೆ. ಇವನ್ನೆಲ್ಲವೂ ನೀವು ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಸಾಕಷ್ಟು ಕ್ವಶನ್ ಪೇಪರ್ಗಳು ಬಿಡಿಸಿದ್ರೆ ಎಲ್ಲವೂ ಏನಪ್ಪ ಅಂದ್ರೆ ನಿಮ್ಗೆ ಸರಿಯಾಗಿ ಸಿಗ್ತವೆ. ಧನ್ಯವಾದಗಳು.